ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇಡೀ ರಾತ್ರಿ ಕಡಲೆಕಾಳು ನೆನೆ ಹಾಕಿದ್ದೆ, ಅದ್ರ ಸಾರು ಮಾಡಬೇಕು ಇವಾಗ. ಕುಕ್ಕರಲ್ಲಿ ನೀರು ತಗೊಂಡು ಮೂರು ವಿಜಿಲ್ ಕೂಗಿಸ್ಕೊಳ್ಬೇಕು. ಅಲ್ಲಿ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡು ಇಲ್ಲ ಮೂರು ವಿಜಿಲ್ ಕೂಗಿಸಿದ್ರೆ ಚೆನ್ನಾಗಿ ಬೇಯ್ತವೆ. ನೋಡಿ ಫ್ರೆಂಡ್ಸ್, ಇವಾಗ ಕಡಲೆಕಾಯಿ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಕೊಬ್ಬರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಫಸ್ಟ್ ಚೆನ್ನಾಗೆಲ್ಲ ತೊಳ್ಕೊಂಡು ಕೊಬ್ಬರಿನೂ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಜೀರಿಗೆ ಜೀರಿಗೆ ಸ್ವಲ್ಪ ಕಸೂರಿ ಮೇಥಿ ಸ್ವಲ್ಪ ಹಾಕಿ ರುಬ್ಕೊಂಡು ಇವಾಗ ಕುಕ್ಕರ್ ವಿಜಿಲ್ ಆಗಿದೆ, ತಣ್ಣಗಾಗೋಷ್ಟರಲ್ಲಿ ರುಬ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಕಾಳು ಇವಾಗ ಬೆಂದಿದೆ. ಇವಾಗ ಒಗ್ಗರಣೆ ಹಾಕ್ತೀನಿ. ಇದರಲ್ಲಿ ಹಾಕ್ತೀನಿ, ಯಾಕಂದ್ರೆ ಚೆನ್ನಾಗಿ ಅಷ್ಟೊಂದು ಬೆಂದಿಲ್ಲ. ಇನ್ನೊಂದು ವಿಜಿಲ್ ಹಾಕಿದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಎಣ್ಣೆ.
ಇವಾಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಸಾಸಿವೆ, ಈರುಳ್ಳಿ, ಇಲ್ಲಿ ಮಸಾಲೆನ ಈ ಥರ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಮಸಾಲೆನ ಹಾಕ್ತೀನಿ. ಸ್ವಲ್ಪ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಅರಿಶಿನ ಹಾಕ್ತೀನಿ. ಏ ಹೋಗಿ ಸ್ನಾನ ಮಾಡೋ ಸಂಚಿವ, ಹೋಗಿ ಸ್ನಾನ ಮಾಡೋ. ನಾ ಅಡುಗೆ ಮಾಡಬಾರ್ದು ನೋಡಿ. ಇವಾಗ ಮಸಾಲೆ ಫ್ರೈ ಆಗಿದೆ, ಖಾರ ಹಾಕ್ತೀನಿ. ಇವಾಗ ಬೇಯಿಸಿರೋ ಕಾಳನ್ನ ಹಾಕಿ ಇಲ್ಲಿ ನಮಗೆ ಸಾಂಬಾರು ಯಾವ ಥರ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಇಟ್ಟು ಸ್ವಲ್ಪ ಅನ್ನ ಇಟ್ಟು ಅದನ್ನ ವಾಂಗಿಬಾತ್ ಪೌಡ್ರ್ ಹಾಕಿ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಇತ್ತಲ್ಲ ಅದಕ್ಕೆ. ಇವಾಗ ಸಾಂಬಾರು ನೋಡಿ ಈ ಥರ ಆಗಿದೆ ಸಾಂಬಾರು ಗಟ್ಟಿ. ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿ, ಈ ಥರ ಗಟ್ಟಿ ಬಂದಿದೆ, ಎಣ್ಣೆನೂ ಜಾಸ್ತಿ ಬಿಟ್ಟಿದೆ. ಇವಾಗ ಅನ್ನಕ್ಕಿಡಬೇಕು ಫ್ರೆಂಡ್ಸ್. ಎಣ್ಣೆ ಎಷ್ಟೊಂದು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಆಗಿದೆ ಸಾಂಬಾರು. ಎಣ್ಣೆ ಬಿಟ್ಟಿದೆಯಲ್ಲ, ಅದಕ್ಕೆ ನೋಡಿ ಸ್ವಲ್ಪನೇ ಹಾಕಿದ್ದಾದರೂ ಎಷ್ಟೊಂದು ಎಣ್ಣೆ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಅನ್ನ ಆಯಿತು, ಸಾಂಬಾರಾಯಿತು, ನಾಷ್ಟಾಗಾಯಿತು. ಇನ್ನು ಅವಳನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು. ಆಮೇಲೆ ಬಂದು ಸ್ನಾನ ಮಾಡಬೇಕು, ನಾನು ಮನೆ ಒರೆಸ್ಬೇಕು, ಗ್ಯಾಸ್ ಒರೆಸ್ಬೇಕು. ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಹಂಗೆ ರೊಟ್ಟಿ ಮಾಡಬೇಕು, ರೊಟ್ಟಿ ಪಲ್ಯ. ಅದು ಇದು ಬೆಳಗ್ಗೆ ಇಷ್ಟು ಇರುತ್ತೆ. ಇವಾಗೂ ಮಾಡ್ಬೋದು ರೊಟ್ಟಿ, ಸುಮ್ಮನೆ ಲೇಟ್ ಅಲ್ವಾ ಊಟ ಮಾಡೋದಂತ. ಪಲ್ಯ ಸಾರು ಅನ್ನೆಲ್ಲ ಆದರೆ ಈಸಿ ಆಗುತ್ತಂತ ಫಸ್ಟ್ ಎಲ್ಲ ಮಾ ಮೇಲಿಂದ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ರೊಟ್ಟಿ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಗ್ಯಾಸ್ ಕಟ್ಟೆ ಒರೆಸಿ, ಮನೆ ಒರೆಸಿ, ಬಟ್ಟೆ ಒಗೆದು ಸ್ನಾನ ಆಯಿತು. ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಪೂಜೆ ಮಾಡಿ ಇವಳನ್ನ ಬಿಟ್ಬಿಟ್ಟು ಆಮೇಲೆ ನಾಷ್ಟ ಮಾಡಬೇಕು. ಪೂಜೆ ಮಾಡಿ ಆಮೇಲೆ ಸಿಗ್ತೀನಿ.
ಇವೆಲ್ಲ ತೊಳಿಬೇಕು ಇವಾಗ. ತೊಳೆದ್ಬಿಟ್ಟು ಕುಂಕುಮ ಅರಿಶಿನ ಹಚ್ಚಿ ಪೂಜೆ ಮಾಡಿದರೆ ಆಯಿತು.
ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಗೀಜೆ ಆಯಿತು ಎಲ್ಲ. ಇವಾಗ ಅವಳನ್ನ ಬಿಟ್ಟು ಬಂದು ಆಮೇಲೆ ನಾಷ್ಟ ಮಾಡ್ತೀನಿ. ಇನ್ನು ರೊಟ್ಟಿ ಪಲ್ಯ ಅಷ್ಟು ಮಾಡಬೇಕು. ಫಸ್ಟ್ ಅವಳನ್ನ ಬಿಟ್ಟು ಬಂದು ಆಮೇಲೆ ನಿಧಾನಕ್ಕೆ ನಾಷ್ಟ ಮಾಡ್ಕೊಂಡು ಕುಂತ್ಕೊಳ್ತೀನಿ. ಹತ್ತು ಗಂಟೆಗೆ ಐದು ನಿಮಿಷ ಇದೆ.
ನೋಡಿ, ಮನೆ ಪೂಜೆ ಆಯಿತು. ಇನ್ನು ಬಿಟ್ಟು ಬಂದರೆ ಆಯಿತು. ಎಲ್ಲ ಕ್ಲೀನು ಆಗಿದೆ. ಇದು ಪ್ರಾಜೆಕ್ಟ್ ವರ್ಕು ನನ್ನ ಮಗಳದ್ದು ತೊಗೊಂಡು ಹೋಗಬೇಕು, ಗಾಳಿಪಟ ಮತ್ತು ಬೋಟು.
ನೋಡಿ, ಇವಾಗ ನನ್ನ ಮಗಳನ್ನ ಬಿಟ್ಬಿಟ್ಟು ಬಂದೆ. ಇವಾಗ ಅವಳಿಗೆ ಸ್ಕೂಲ್ಗೆ ಬಿಟ್ಟು ಇವಾಗ ಟಿಫನ್ ಮಾಡಬೇಕು ನೋಡಿ. ರೈಸು ಮತ್ತು ವಾಂಗಿಬಾತ್ ಪೌಡ್ರ್ ಹಾಕಿ ಮಾಡಿದ್ದೆ. ಟಿಫನ್ ಮಾಡಿ ಇನ್ನೂ ರೊಟ್ಟಿ ಪಲ್ಯ ಮಾಡಬೇಕು. ಟಿಫನ್ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟಿಫನ್ ಮಾಡಿದ್ವಿ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇವಾಗ ಹತ್ತುವರೆ ಆಗಿದೆಲ್ಲ. ಆಮೇಲೆ ರೆಸ್ಟ್ ಮಾಡಿ ಆಮೇಲೆ ಹನ್ನೊಂದು ಹನ್ನೆರಡು ಗಂಟೆ ಹಂಗೆ ರೊಟ್ಟಿ ಪಲ್ಯ ಅಷ್ಟೆಲ್ಲ ಆಮೇಲೆ ಮಾಡ್ತೀನಿ. ನೋಡೋಣ ಇವತ್ತಿನ ದಿನ ಎಲ್ಲ ಹೆಂಗೆ ಹೋಗುತ್ತೆ ಅಂತ ಮಾಡ್ತೀನಿ ವಿಡಿಯೋ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಸ್ವಲ್ಪ ರೆಸ್ಟ್ ಮಾಡಿದ್ದು ಹನ್ನೆರಡು ಗಂಟೆ ಆಗಿದೆ. ಅಡುಗೆ ಮಾಡಬೇಕು. ಇವಾಗ ಎದ್ದು ಫ್ರೆಶ್ ಆಗಬೇಕು. ಫ್ರೆಶ್ ಆಗಿಬಿಟ್ಟು ಅಡುಗೆ ಮಾಡಬೇಕು. ಇನ್ನು ರೊಟ್ಟಿ ಪಲ್ಯ ಅಷ್ಟೇ ಮಾಡಬೇಕು. ಏನು ಮಾಡೋದು ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಬೀನ್ಸು ಮತ್ತು ಚೌಳಿಕಾಯಿ ಎರಡು ಪಲ್ಯ ಮಾಡ್ಕೊಳ್ಬೇಕು. ಅದಕ್ಕೆ ಬಿಡಿಸ್ಕೊಳ್ತಾ ಇದ್ದೀನಿ ಟಿ ವಿ ನೋಡಿಕೊಂಡು. ಬಿಡಿಸ್ಕೊಂಡು ಆಮೇಲೆ ಪಲ್ಯ ಮಾಡಬೇಕು. ಟೈಮ್ ಹನ್ನೆರಡೂವರೆ ಮೇಲಾಗಿದೆ. ಬೇಗ ಬೇಗ ಬಿಡಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದೆಲ್ಲ ಸುಲ್ಕೊಂಡು ಇವಾಗ ಇದಕ್ಕೆ ಈರುಳ್ಳಿ ಬೆ ಈರುಳ್ಳಿ ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊತೀನಿ. ಇವಾಗ ಕಟ್ ಮಾಡಿಕೊಂಡೆ ಬನ್ನಿ, ಇವಾಗ ಪಲ್ಯ ಮಾಡೋಣ. ಇವಾಗ ಪಲ್ಯ ಮಾಡ್ಕೊಳ್ಬೇಕು. ನೋಡಿ, ಕಡಾಯಿ ಬಿಸಿಗೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಇವಾಗ ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಕರಿಬೇವು ಹಾಗೆ ಈರುಳ್ಳಿ, ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಇವಾಗ ನೀವು ಬೀನ್ಸ್ ಮತ್ತು ಚೌಳಿಕಾಯಿ ಹಾಕ್ತಾಯಿದ್ದೀನಿ. ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಎಣ್ಣೆಲಿ ಫ್ರೈ ಮಾಡಿದರೆ ಹಸಿ ಹಸಿ ಇರೋಲ್ಲ ಅಂತ.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೋಡಿ ಅರಿಶಿನ ಹಾಕ್ತಾ ಇದ್ದೀನಿ ಹಂಗೆ. ಇವಾಗ ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ತೀನಿ, ನೀರು ಹಾಕೋಲ್ಲ, ಮುಚ್ಚಳ ಮುಚ್ಚಿ. ನೋಡಿ ಫ್ರೆಂಡ್ಸ್, ಒಂದು ಐದು ನಿಮಿಷದ ಮೇಲಾಯಿತು. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದ್ದಾವೆ ಆವಾಗಲೇ. ಹ್ಞೂ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಇವಾಗ ಖಾರ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ನೋಡಿ, ಅರ್ಧ ಗ್ಲಾಸು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೆಲ್ಲ, ಇವಾಗ ಸ್ವಲ್ಪ ಹಾಕಿ ಮುಚ್ಚಳ ಮುಚ್ಚಿ ಕುದಿಸ್ತೀನಿ. ಬೀನ್ಸನ್ನೇ ಎಣ್ಣೆಲಿ ಫ್ರೈ ಆಗ್ತವೆ, ಆದರೆ ಚೌಳಿಕಾಯಿ ಆಗೋಲ್ಲಲ್ಲ, ಅದಕ್ಕೆ ಕುದ್ದು ಬಿಡ್ತವೆ ಎಣ್ಣೆಲಿ ಬೀನ್ಸು, ಚೌಳಿಕಾಯಿ ಆಗಲ್ಲ. ನೀರು ಹಾಕಬೇಕು, ಬೇಯಿಸಬೇಕು. ಇವಾಗ ಇದು ಆಗೋಷ್ಟರಲ್ಲಿ ಈ ಕಡೆ ನಾನು ರೊಟ್ಟಿ ಮಾಡ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಪಲ್ಯಕ್ಕೆ ಹಾಕಿದ್ದೀನಿ, ರೊಟ್ಟಿ ಮಾಡಬೇಕು. ಒಂದು ಗಂಟೆ ಆಗಿದೆ ಆಲ್ರೆಡಿ. ಸೀರಿಯಲ್ ಒಂದು ಗಂಟೆದು ಬಂದಿದೆ, ಒಂದು ಗಂಟೆ ಆಯಿತು. ಅದಕ್ಕೆ ರೊಟ್ಟಿ ಮಾಡಿ ಪಾತ್ರೆ ಒಂದಿಷ್ಟು ಬಿದ್ದಿದ್ದಾವೆ ಬೆಳಗ್ಗೆಯಿಂದ ನಾಷ್ಟ ಮಾಡಿರೋ ಅಡುಗೆ ಮಾಡಿರೋ. ರೊಟ್ಟಿ ಮಾಡಿ ಒಂದು ಸಲ ತೊಳೆಯೋಣ ಅಂತ. ಇವಾಗ ಪಲ್ಯ ಆಗಬೇಕಲ್ಲ, ನಿಧಾನಕ್ಕೆ ಮಾಡ್ತೀನೋ ಅಂತ ಹೊಟ್ಟೆನೂ ಹಸಿವಿಲ್ಲ ಇವಾಗ, ಅದಕ್ಕೆ ರೊಟ್ಟಿ ಅಷ್ಟು ಮಾಡಿದರೆ ಆಯಿತು. ಇನ್ನು ಬಟ್ಟೆ ಇದ್ದಾವೆ, ಬಟ್ಟೆ ತೆಗೆದಿದ್ದೀನಿ, ಬಟ್ಟೆ ಅಷ್ಟು ಮಡಿಸಿದರೆ ಇನ್ನು ಮತ್ತೆ ಸಂಜೆನೇ ಕೆಲಸ ಸ್ಟಾರ್ಟು.
ನೋಡಿ ಗೈಸ್, ಇವಾಗ ಗೈಸ್ ನೋ ಇವಾಗ ಈ ಕಡೆ ರೊಟ್ಟಿಗೆ ಹೆಸ್ರಿಕ್ಕಿದ್ದೀನಿ, ಈ ಕಡೆ ಒಂದು ಪಲ್ಯ ಆಗ್ತಾಯಿದೆ. ಸ್ಲಿಮ್ಮಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ. ನೋಡಿ ಹಿಟ್ಟು ತೊಗೊಂಡಿದ್ದೀನಿ.
ನೀರನ್ನು ಕುದೀತಾ ಇದೆ, ಹಾಕ್ಕೊಂಡು ನೀರು ಹಿಟ್ಟು ಕಲಿಸ್ಕೊಂಡು ರೊಟ್ಟಿ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಗೈಸ್, ಇವಾಗ ಎಲ್ಲ ಆಯಿತು ಅಡಿಗೆ. ಇದು ಸಾಂಬಾರು ಬೆಳಿಗ್ಗೆ ಮಾಡಿರೋದು. ಇವಾಗ ಪಲ್ಯ ನೋಡಿ, ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು. ಇದು ಅನ್ನ. ನೋಡಿ ಜೋಳದ ರೊಟ್ಟಿ. ಹಾಗೆ ಮೊಸರು ತರಬೇಕು, ಮೊಸರು. ಇವಾಗ ನೋಡಿ ಪಾತ್ರೆ ಇದ್ದಾವೆ, ಇನ್ನು ಒಳಗಡೆ ಇದ್ದಾವೆ ಪಾತ್ರೆ. ಪಾತ್ರೆ ತೊಳೆದು ಆಮೇಲೆ ಊಟ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಪಾತ್ರೆ ಇದೆ. ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಪಾತ್ರೆ ಉಜ್ಕೊಂಡು ಬಂದೆ. ನೋಡಿ ಎರಡು ಗಂಟೆ ಆಯಿತು ಟೈಮ್. ಊಟ ಮಾಡಿಲ್ಲ, ಹಸಿವು ಆಗಿಲ್ಲ. ನಮ್ಮ ಮನೆಯವರು ಎರಡೂವರೆಗೆ ಬರ್ತಾರೆ, ಅಲ್ಲಿ ಗಂಟ ಕಾಯ್ತೀನಿ, ಆಮೇಲೆ ತಿಂತೀನಿ. ನಾನು ನೋಡಿಬಿಟ್ಟು ಇವಾಗ ತಿಂದರೆ ತಿಂತೀನಿ, ಇಲ್ಲ ಇಲ್ಲ ಆಮೇಲೆ ತಿಂತೀನಿ. ಯಾಕೋ ಇವತ್ತು ಹಸಿವು ಇಲ್ಲ, ಅದಕ್ಕೆ ಎಲ್ಲ ಕೆಲಸ ಆಯಿತು. ನೋಡಿ ಎಲ್ಲ ಖಾಲಿ ಮಾಡಿ ಅಡುಗೆ ಮಾಡಿರೋದೆಲ್ಲ ತೊಳೆದಿದ್ದೀನಿ. ಇಷ್ಟಿತ್ತು ಪಾತ್ರೆ, ಬಟ್ಟೆ ಇದೆ, ಅಷ್ಟರಲ್ಲಿ ಬಟ್ಟೆ ಮಡಿಸ್ತೀನಿ. ನೋಡಿ ಇವಾಗ ಬಟ್ಟೆ ಮಡಿಸ್ಬೇಕು. ನೋಡಿ ಎರಡು ಗಂಟೆ ಆಗ್ತಾಯಿದೆ. ಎಷ್ಟು ಟೈಮು? ಮೂರು ನಿಮಿಷ ಇದೆ ಎರಡು ಗಂಟೆಗೆ.
ನೋಡಿ ಇವಾಗ ಬಟ್ಟೆ ಮಡಿಸಿದಾಯಿತು. ನನ್ನ ಸಪ್ರೇಟು, ನಮ್ಮ ಮಗಳು ಸಪ್ರೇಟು. ಆಗ ಎತ್ತಿಕ್ಕಬೇಕು. ಅವಳದ್ದು ಸೆಪ್ರೇಟು, ನನ್ನ ಸೆಪ್ರೇಟು. ನೋಡಿ ಫ್ರೆಂಡ್ಸ್, ಎರಡೂವರೆ ಆಯ್ತು, ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಬರೋ ಗಂಟ ಕಾಯ್ತಾ ಇದ್ದೀನಿ ಊಟ ಮಾಡೋಕ್ಕೆ. ಎರಡು ಮೂರು ನಿಮಿಷದಲ್ಲಿ ಬರ್ತಾರೆ, ಬಂದು ಊಟ ಮಾಡಬೇಕು. ಅವ್ರು ಬಂದಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರು ಬಂದರು. ಎರಡೂವರೆ ಆಗಿದೆ. ಅವ್ರ ಕೈ ಕಾಲು ಮುಖ ತೊಳ್ಕೊ ಅಷ್ಟರಲ್ಲಿ ಊಟಕ್ಕೆ ರೆಡಿ ಮಾಡಬೇಕು. ಊಟ ಮಾಡಿ ಎರಡೂವರೆ ಆಯಿತು. ಇವಾಗ ಊಟ ಮಾಡ್ತಾಯಿದ್ದೀವಿ. ಇಬ್ಬರು ಸೇರಿಕೊಂಡು ಊಟ ಮಾಡಿ ಆಮೇಲೆ ಸಿಗ್ತೀನಿ. ಪಲ್ಯ, ರೊಟ್ಟಿ, ಮೊಸರು, ಸಾಂಬಾರು. ಊಟ ಮಾಡಿ ಊಟ ಆಯ್ತು ಫ್ರೆಂಡ್ಸ್. ಇವಾಗ ಊಟ ಮಾಡಿ ರೆಸ್ಟ್ ಮಾಡಿ ಸಂಜೆ ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ನಮ್ಮ ಮಗಳು ಮಾಡ್ತಾಯಿದ್ದಾಳೆ. ನಾನು ದೀಪ ಅಂಟಿಸ್ಕೊಟ್ಟೆ, ಅವಳು ಕಡ್ಡಿ ಅಂಟಿಸ್ತಾ ಇದ್ದಾಳೆ. ನೋಡಿ ಅವಳು ಪೂಜೆ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ.
ನೋಡಿ ಕಡ್ಡಿ ಅಂಟಿಸಿ ನೋಡಿ ಹೆಂಗೆ ಮಾಡ್ತಾಯಿದ್ದಾಳೆ ಪೂಜೆನ. ಇವಾಗ ಪೂಜೆ ಗೀಜೆ ಆಯಿತು. ಇನ್ನು ಸಾಯಂಕಾಲ ಅಡುಗೆ, ನೈಟ್ ಊಟಕ್ಕೆ ಅಡುಗೆ ಮಾಡೋಣಂತ ಸಿಂಪಲ್ಲಾಗಿ ಹೆಸ್ರು ಕಾಳು, ಸಾರಿ ಹೆಸರು ಬೇಳೆ ಮತ್ತು ಟೊಮೆಟೊ ಕುದಕ್ಕೆ ದಾಲ್ ಮತ್ತು ರೈಸ್ ಮಾಡೋಣಂತ, ಖಾರ ಇಲ್ದಿರ. ಇವಾಗ ಹೆಸರು ಬೇಳೆ ಬೇಯಿಸೀನಿ, ಅದಕ್ಕೆ ಒಗ್ಗರಣೆಗೆ ಎಣ್ಣೆ, ಕರಿಬೇವು, ಹಾಗೆ ಸಾಸಿವೆ, ಜೀರಿಗೆ ಜಾಸ್ತಿ ಹಾಕಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಹೆಸರು ಬೇಳೆಗೆ ಜೀರಿಗೆ ಹಾಕಿದರೆ ಜಾಸ್ತಿ. ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ದಾಲ್ ಚೆನ್ನಾಗಿರುತ್ತೆ. ಖಾರ ಹಾಕುವರು, ಖಾರ ಹಾಕಿದರೆ ಅಷ್ಟೊಂದು ಚೆನ್ನಾಗಿರೋಲ್ಲ ಹೆಸರು ಬೇಳೆ. ಅದಕ್ಕೆ ನೈಟ್ ಅಲ್ವಾ, ಮಧ್ಯಾಹ್ನದ ರೊಟ್ಟಿನೂ ಇತ್ತು, ಇನ್ನು ಪಲ್ಯ ಸಾರಿತ್ತು, ಅದಕ್ಕೆ ಅನ್ನ ದಾಲ್ ಮಾಡೋಣಂತ. ನೋಡಿ ಇವಾಗ ಎಲ್ಲ ಒಗ್ಗರಣೆ ಹಾಕಾಯಿತು. ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಬೇಯಿಸಿರೋ ಬೇಯನ ಬೇಳೆನ ಹಾಕಿ ಉಪ್ಪಾಕಿ ಚೆನ್ನಾಗಿ ಕುದಿಸ್ಬೇಕು. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಇವಾಗ ನೋಡಿ ಇದು ಈ ಕಡೆ ಸಾಂಬಾರು ಕುದಿಯೋಷ್ಟರಲ್ಲಿ ಈ ಕಡೆ ಅನ್ನಕ್ಕೆ ಇಡ್ತೀನಿ. ಅನ್ನ ಸಾರು ಆದರೆ ಆಯಿತು ನೈಟದು. ಹಾಗೆ ಅನ್ನ ಅಡುಗೆ ಆದಮೇಲೆ ಊಟ ಮಾಡಿ ಸ್ಟವ್ ಒರೆಸಿದ್ರೆ ಆಯಿತು. ಪಾತ್ರೆ ಉಜ್ಜಿದ್ರುತ್ತೆ, ಇಲ್ಲಾಂದರೆ ಇಲ್ಲ. ಫುಲ್ ಹೋಲ್ ಡೇದು ವಿಡಿಯೋ ಆಗಿರುತ್ತೆ ಇವತ್ತು. ಇಲ್ಲಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕುದಿಸ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೈಟ್ ಸಿಂಪಲ್ ನಾರ್ಮಲ್ ಊಟ. ನೋಡಿ ಇವಾಗ ಸಾಂಬಾರೆಲ್ಲ ಆಯಿತು. ನೋಡಿ ಅನ್ನ ಇದೆ, ಬೆಳಗ್ಗೆದು ಸಾರು, ಕಾಳು ಸಾರು ಇದೆ, ರೊಟ್ಟಿ ಇದೆ, ಮತ್ತು ಬಿಸಿ ಬಿಸಿ ಅನ್ನ ಸಾರು ಮಾಡ್ತಾಯಿದ್ದೀನಿ. ಇವಾಗ ಇದಾಯಿತು, ಆಫ್ ಮಾಡ್ತೀನಿ ಸ್ಟವ್ನ. ಇವಾಗ ಅನ್ನ ಅಷ್ಟಾದರೆ ಆಯ್ತು ನೋಡಿ. ಸ್ಟವ್ ಎಲ್ಲ ಒರೆಸಿದ್ರೆ ಊಟ ಮಾಡಿ ಮಲಗೋದಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಗೀಟ ಆಯಿತು. ನೋಡಿ ಅಡುಗೆ ಗಿಡಿಗೆ ಆಯಿತು, ಊಟ ಆಗಿಲ್ಲ ಇನ್ನೂ, ಸಾರಿ, ಅಡುಗೆ ಎಲ್ಲ ಆಯಿತು. ಇವಾಗ ಊಟ ಮಾಡಿ ಮಲಗೋದೊಂದೇ, ಅದಕ್ಕೆ ವಿಡಿಯೋ ಎಂಡ್ ಮಾಡೋಣ ಅಂತ ಇದ್ದೀನಿ. ಈ ವಿಡಿಯೋ ಯಾರಿಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನೆಲ್ನ.